ಇಪ್ಪತ್ ಲಕ್ಷ ಕ್ಯಾಶ್ ಅಲ್ಲಿ ಐ ಅಡ್ಮಿಟ್ ದುರುಳ ನಮ್ಮ ಕಾರ್ಪೆಂಟರ್ ಮಾಡ್ತಿರೋನು ಐದ್ ಲಕ್ಷಕ್ ಒಂದು ಇಪ್ಪತ್ ಲಕ್ಷಕ್ ಒಂದು ನನ್ನ ಚೆಕ್ ಮಾಡ್ಕೊಂಡಿದಾನೆ ಅಂತ ಗೊತ್ತಾಯ್ತು ಗೊತ್ತಾಯ್ತಲ್ವಾ ಹೌದು ಯಾವತ್ತು ಗೊತ್ತಾಯ್ತು ಬಿಫೋರ್ ಇಫ್ ಯು ಆರ್ ಟು ಕೀಪ್ ಎ ಚೆಕ್ ಚೆಕ್ ಸೈನ್ ಕೀಪ್ ಇಟ್ ಇನ್ ಮೈ ಡ್ರಾಪ್ ಅಂದೆ ಸುಪ್ರೀಂ ಕೋರ್ಟ್ ಸೆಟ್ ಯು ಕಾಂಟ್ ಕ್ವಶನ್ ದಿ ಫೈನಾನ್ಷಿಯಲ್ ಕೆಪಾಸಿಟಿ ನೀವೇನು ಕೊಟ್ಟಿದ್ರಿ ಚೆಕ್ ಕೊಡ್ಲೇ ಇಲ್ಲ ಅವರಿಗೆ ಸಿಗ್ನೇಚರ್ ಕಳೆದೋಗಿ ತಂದಿಕ್ಸ್ ಕಾರ್ಪೆಂಟರ್ ಕದ್ಬಿಟ್ರೆ ಅದು ಕದ್ದಿದ್ರು ಅನ್ನೋದನ್ನ ನನಗೆ ಯಾವತ್ತೋ ಗೊತ್ತಾಯ್ತು ಪಾಪ ಯಾಕೆ ಸೈನ್ ಮಾಡಿಟ್ಟಿದ್ರಿ ನ ಫಾರ್ ಅದರ್ ಬಂಡ್ ಡೊಮ್ಯಾಸ್ಟಿ ನೆಸೆಸಿಟೀಸ್ ವಿಚ್ ಅದು ಕಾರ್ಪೆಂಟ್ರಿ ವರ್ಕ್ ಮಾಡೋದಕ್ಕೆ ಬಂದಿದ್ದವರು ಅದನ್ನ ಸೈನ್ ಮಾಡಿಟ್ ಸುತಾ ಇಫ್ ಯು ಆರ್ ಟು ಕೀಪ್ ಎನ್ ಮೈ ಡ್ರಾಪ್ ಪ್ಲೀಸ್ ಟೇಕ್ ಹಾಗೆ ಪುಕ್ಕನ್ ರೆಕ್ಕ ಎಲ್ಲ ಕತೆ ಕೇಳೋದಲ್ಲ ಇಲ್ಲಿ ನಿಮಗೆ ಗೊತ್ತಾಗಿದೆ ನಮ್ಮನೆ ಬಂದ ಒಬ್ಬ ದುರುಳ ನಮ್ಮ ಕಾರ್ಪೆಂಟರ್ ಮಾಡ್ತಿರೋನು 5 ಲಕ್ಷಕ್ಕೆ ಒಂದು ಇಪ್ಪತ್ ಲಕ್ಷಕ್ಕೆ ಒಂದು ನನ್ನ ಜೊತೆನ 풀 ಮಾಡ್ಕೊಂಡಿದ್ದಾರೆ ಸ್ವಾಮಿ 25 ಲಕ್ಷ ಅಂತ ಗೊತ್ತಾಯ್ತು ಗೊತ್ತಾಯ್ತಲ್ವಾ ಹೌದು ಸರ್ ಯಾವತ್ತ ಗೊತ್ತಾಯ್ತು ದಿ ಡೇ व्हेन आई হ্যাಡ್ ಅಪಿಯರ್ಡ್ ದಿ ಮ್ಯಾಜಿಸ್ಟ್ರಟ್ ಅವತ್ತ ಒಬ್ಬರು ಲಾಯರ್ ಇದ್ರು ಏನ್ ಮಾಡ್ತೀರೆ ಆಗಾ ಬಟ್ ಯುವ ಲಾರ್ಡ್ಶಿಪ್ ಏನು ಮಾಡ್ತೀರಿ ಬಟ್ ಬೇಡ ನನಗೆ ಆಮೇಲೆ ಕೊಡ್ಬೇಕಾಗಿತ್ತು ಕೊಡಬೇಕಾಗಿತ್ತು ಸ್ವಾಮಿ ಬಿಟ್ರು ಅಂದ್ರೆ ನೋ ಪ್ಲೀಸ್ ಯ ಲಾರ್ಡ್ಶಿಪ್ ಕ್ಯಾ

ಎ ನಾರ್ಮಲ್ ಪ್ರೂಡೆಂಟ್ ಪರ್ಸನ್ಸ್ ಕಾಮನ್ ರಿಯಾಕ್ಷನ್ ಇನ್ ಸಚ್ ಕಂಪ್ಲೀಟ್ ಸರ್ಕಮಸ್ಟಾನ್ಸ್ ಲಾಟ್ಸ್ ಎನಿಥಿಂಗ್ ಮೋರ್ ಮೋರ್ಟ್ ಎ ಕಾರ್ಪೆಂಟರ್ ನಿಮ್ಮನ್ನೇ ಕೆಲಸ ಕಟ್ಟಿದ ವಿಶ್ವಾಸ ದ್ರೋಹಿ ಮಾಡಿದ್ದಾನೆ ಎಡ್ ಚೆಕ್ ತಕೊಂಡ್ಬಿಟ್ಟಿದಾನೆ ಏನ್ ಮಾಡ್ತಿದ್ದಂತ ವ್ಯಕ್ತಿಗೆ ಇಲ್ಲಪ್ಪ ಒನ್ ತರ್ಟಿ ಏಟ್ ಅಲ್ಲಿ ನೀನ್ ಹಾಕು ನಾನು ಹಾಸ್ಪಿಟಲ್ ತಗೊಂಡ್ಬಿಡ್ತೀನಿ ಅಟ್ಟಿಕೆ ಸುಮ್ಮನೆ ಇರ್ತಿರೋ ಅದು ವಿಷಯ ಸಮಯ ಗೊತ್ತಲ್ಲ ಗೊತ್ತಾದ್ಮೇಲೆ ಮಾಡಿದ್ರಲ್ಲ ಗೊತ್ತಾದ್ಮೇಲೆ ಏನು ಅಂತ ಬಿಟ್ಬಿಡಿ ಬಿಟ್ಬಿಡಿ ನೀವು ಗೊತ್ತಾಗಿರ್ಲಿಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ ಸಮಯ ಬಟ್ ಕೊಡಬೇಕಾಗಿತ್ತು ಲಾಯರ್ ಇದ್ರು ಲಾಯರ್ ಇದ್ರಲ್ವಾ ನಮ್ ಸ್ನೇಹಿತರು ತವ್ರ ಮನೆ ಸದಸ್ಯರು ಬಿ ಐ ಎಲ್ ಎಲ್ ಬಿ ಓದಿದ್ದವ್ರು ದುರುಪಯೋಗ ಆಗಿದೆ ಅಂದ್ರೆ ಏನ್ ಮಾಡ್ಬೇಕು ದುರುಪಯೋಗಕ್ಕೆ ಕಂಪ್ಲೇಂಟ್ ಅಲ್ಲಿ ಮಾಡಿಲ್ಲ ಯಾಕ್ ಮಾಡಲಿಲ್ಲ ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗುತ್ತೆ ನಾನು ಅತ್ಯಂತ ದಾನಶೂರ ಕರ್ಣ ಫರ್ಗೀವ್ ಅಂಡ್ ಫರ್ಗೆಟ್ ಅನ್ನೋದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ ಆದ ಕಾರಣದಿಂದ ಅಯ್ಯೋ ಪಾಪ ಅವ್ನ್ ಮಾಡಿದ ಕರ್ಮಕ್ಕೆ ಅವನು ಹೋಗ್ತಾನೆ ಅಂತ ಸುಮ್ಮನಿದ್ದೆ ಅಂತ ಬೇಕಾದ್ರೂ ಎಕ್ಸ್ಪ್ಲನೇಷನ್ ಕೊಡಬಹುದು ಅದು ಒಪ್ಪ ಅಂತ ಎಸ್ ಹೇಳುವ ಬೇರೆ ಪ್ರಶ್ನೆ ಇಲ್ಲ ಇನ್ನೂ ಹೇಳ್ಬೋದು ನನ್ನ ಹತ್ರ ಸಿಕ್ಕಾಪಟೆ ದುಡ್ಡಿದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ನನಗೆ ಅಂತ ಇಟ್ ಡಸ್ ನಾಟ್ ಮ್ಯಾಟರ್ ಏನಪ್ಪಾಪ್ಟಿರ್ಲಿಲ್ವ ತಿಂಡಿಗಿರ್ಲಿಲ್ವ ತಗೊಂಡೋಗ್ಬಿಟ್ಟಿದಾನೆ ಹಳಾಗಿ ಹೋಗ್ಕೊಳ್ಳಿ ಬಿಟ್ಬಿಟ್ಟೆ ಅಂತ ಹೇಳ್ಬೋದು ಅದು ಸೆಕೆಂಡ್ ಎಕ್ಸ್ಪ್ಲನೇಷನ್ ಅದ್ ಬಿಟ್ರೆ ಯಾವ್ದು ಎಕ್ಸ್ಪ್ಲನೇಷನ್ ನಮಗ್ ಗೊತ್ತಿಲ್ಲ ಅಮೌಂಟ್ ಡೆಪಾಸಿಟ್ ಮಾಡಿದ್ದೀನಿ ಸ್ವಾಮಿ ನಾನು ಯು ಆರ್ ಕೊಟ್ ಆರ್ಡರ್ ಕಾಪಿ ತಗೊಂಡೋಗಿ ಅಲ್ಲಿ ಕೊಡ್ತೀವಿ ಇಪ್ಪತ್ತು ಲಕ್ಷ ನೀವು ಡಿಕ್ಲೇರ್ ಮಾಡಿಲ್ಲ ಇನ್ಕಮ್ ಟ್ಯಾಕ್ಸ್ ಗೆ ಗೊತ್ತಾಯ್ತಲ್ಲ ಹತ್ತು ವರ್ಷದಿಂದ ನಾವು ರೀಓಪನ್ ಮಾಡ್ತೀವಿ ಇಂಟು ಸೋ ಮಚ್ ಫೈನು ಅಂಡ್ ತ್ರೀ ಇಯರ್ಸ್ ಇಂಪ್ರೂನ್ಮೆಂಟ್ ಅವ್ರಿಗೆ ನೀಚ ಮಾತುಕತೆ ಮಾಡಿ ಅದೇನು ಕೊಡಿ ಅದೇನು ನೀವು ಹೇಳ್ಬೇಕು ಅದನ್ನೆಲ್ಲ ಇಪ್ಪತ್ತು ಚೆಕ್ ಖಾಲಿ ಇದೆ ಅಂತ ಕೂತ್ಕೊಂಡು ಬರ್ಕೊಳ್ಳೋದಲ್ಲ ಮನ್ಗೋಗ್ಬಿಡ್ತಾನ ಅವನು ಮೂರು ವರ್ಷ ಜೈಲ್ಗೆ ಯು ಅಂಡರ್ಸ್ಟ್ಯಾಂಡ್ ಯು ಅಂಡರ್ಸ್ಟ್ಯಾಂಡ್ ಅಂಡರ್ ಗಾರ್ಮೆಂಟ್ಸ್ತಾರೆ ಮನೆ ಕಾರ್ಪೆಂಟರ್ ಬಂದಿದ್ರು ಅವೆಲ್ಲ ಆಯ್ತು ರೀ ನಿಮಗೆ ಗೊತ್ತಿದ್ರೆ ನೀವ್ ಹೇಳ್ಬೇಕಲ್ಲ ಫ್ರೆಂಡ್ಸ್ ಮಧ್ಯೆ ಇಪ್ಪತ್ತು ಲಕ್ಷ ರೂಪಾಯಿ ಅವ್ಯವಹಾರ ಬ್ಲಾಕ್ ಅಲ್ ನಡೆದಿದೆ ಅಂದ್ರೆ ಆರ್ ಲೈಬಲ್ ಟು ಆನ್ಸರ್ ಫಾರ್ ದಾಟ್ ಏನ್ ಮಾಡ್ತಿದ್ರಿ ಬ್ಯಾಟಿಂಗ್ ಮಾಡ್ತಿದ್ರೆ ಕ್ರಿಕೆಟ್ ಇಂದು ಇಪ್ಪತ್ತು ಲಕ್ಷ ಕ್ಯಾಶ್ ಇಟ್ಕೊಳ್ಳಕ್ಕೆ ಪ್ರಾಪರ್ಟಿ ಮಾರಿದ್ರೆ ದುಡ್ಡು ಅಂತ ಬಂದಿದೆ ಅವರೇ ಕಾಸ್ಟ್ ಇಸ್ಕೊಂಡ್ರಿ ಇಪ್ಪತ್ತು ಲಕ್ಷ ಕ್ಯಾಶ್ ಅಲ್ಲಿ ಹೆಂಗೆ ಕ್ಯಾಶ್ ಬಗ್ಗೆ ಐ ಅಡ್ಮಿಟ್ ನೋಟ್ಸ್ ನಾನು ಕೇಳ್ತಾ ಇದ್ದೀನಿ ಸ್ವಾಮಿ ಪ್ರಾಪರ್ಟಿ ಮಾರಿಯಲ್ಲಿ ಬಂದಿತ್ತಲ್ಲ ದುಡ್ಡು ಹಿಕ್ಲೇರ್ಡ್ ಇಟ್ ಇನ್ ಯುವರ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಹೈವ್ ಪೇಡ್ ದಿ ಕ್ಯಾಪಿಟಲ್ ಗೇಮ್ಸ್ ಹೇಳಿ ಉತ್ತರ ಕೊಡಿ ಕ್ಯಾಪಿಟಲ್ ಗೇನ್ಸ್ ಅಂತ ಇದಕ್ಕೆ ಪ್ಲಾಸ್ಟಿಕ್ ಮನಿ ಅಂತ ಕೇಳಿದ್ದು ಜನ ಪ್ಲಾಸ್ಟಿಕ್ ಮನಿ ಅಂತಂದ್ರೆ ಪ್ಲಾಸ್ಟಿಕ್ ನೋಟ್ ಅಲ್ಲ ಟ್ರಾನ್ಸಾಕ್ಷನ್ಸ್ ಗೆಟ್ ರಿಫ್ಲೆಕ್ಟೆಡ್ ಇನ್ ದಿ ಬ್ಯಾಂಕ್ಸ್ ದೆನ್ ದಿಸ್ ಜನರೇಷನ್ ಆಫ್ ಬ್ಲಾಕ್ ಫಂಡ್ ಬ್ಲಾಕ್ ಮನಿ ಆಟೋಮ್ಯಾಟಿಕಲಿ ಸ್ಟಾಪ್ಸ್ ಸೋಷಿಯಲ್ ಟಾಕ್ ಮಾಡ್ಸ್ ವಾಟ್ ಎವರ್ ಸಜೆಸ್ಟ್ ಸೊ ನಿಮ್ಗೆ ಗೊತ್ತಾಗ್ತಾ ಇದೆ ಗೊತ್ತಾಯ್ತು ಅಲ್ಲ ನಾನು ಹೇಳೋದೇನ್ ಬೇಕಾಗಿಲ್ಲ ಯಾಕೆ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಪ್ರಾವಿಷನ್ ಗೊತ್ತಿಲ್ಲೇನೋ ಕ್ಯಾಪಿಟಲ್ ಗೇನ್ಸ್ ಗೊತ್ತಿಲ್ಲೇನೋ ಅದನ್ನ ಹಂಗೆ ಉಳಿಸಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ವೇನೋ ಅಂದ್ಮೇಲೆ ಏನಾಯ್ತು ಸ್ಟ್ಯಾಂಪ್ ಡ್ಯೂಟಿ ನಾಮ ಹಾಕಿದಿರಿ ನಂಬರ್ ಟೂ ಅಮೌಂಟ್ ತಗೊಂಡಿದಿರಿ ಆ ನಂಬರ್ ಟೂ ಅಮೌಂಟ್ ನ ಮನೇಲೆ ಇಟ್ಕೊಂಡಿದಿರಿ ಅದನ್ನ ಅವನು ಕೊಟ್ಟಿದಿರಿ ಅದನ್ನ ಇನ್ನೇನಕ್ಕೋ ಅವ್ಯವಹಾರಕ್ಕೆ ಯೂಸ್ ಮಾಡಬೇಕು ಅಂತ ಅದನ್ನ ಸ್ಟಾಪ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ನನಗೆ ನಿಮ್ಗೆ ಕಷ್ಟ ಸಿ ಐ ಗೆಟ್ ದಿ ಮನಿ ಓನ್ಲಿ ಬೈ ವೇ ಆಫ್ ಐ ನೋ ಮೈ ಬ್ಯಾಂಕ್ ಟ್ರಾನ್ಸ್ಫರ್ ಅದು ಹಿಡ್ಕೊಂಡೇ ಕೊಡ್ತಾರೆ ಮಾರ್ವಾಡಿ ತರ ಟಿ ಡಿ ಎಸ್ ಐ ಎಸ್ ಇ ಎಸ್ ಅಂತ ಮಾರ್ವಾಡಿ ಬಡ್ಡಿ ಕೊಡ್ಬೇಕು ಕಟ್ ಬಡ್ಡಿ ಕಟ್ ಇಂಟ್ರೆಸ್ಟ್ ಅಂತ ಹಿಡ್ಕೊತಾರಲ್ಲ ಹಂಗೆ ನಮ್ಗೆ ಕೊಡ್ಬೇಕಾದ್ರೆ ಸಂಬಳನ ಹಿಡ್ಕೊಂಡು ಕೊಡ್ತಾರೆ ನೋ ವಾಟ್ ಟು ಡೂ ಪ್ಲೀಸ್ ಟೆಲ್ ಮಿ ಐ ಟು ಸ್ಪೆಂಡ್ ಇಟ್ ಥ್ರೂ ದಿ ಮೈ ಪೇಟಿಎಮ್ ಜಿಪೇನೋ ಮತ್ತೊಂದೋ ಮಗೊಂದು ಇಲ್ದ್ರೆ ಕಾರ್ಡೋ ಇಲ್ದಿದ್ರೆ ಕ್ಯಾಶ್ ಬೇಕು ಅಂದ್ರೆ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ನಮ್ಗೆ ಕಳಬೇಕು ಅಂತ ಚೆಕ್ ಕೊಡ್ತೀನಿ ನಮ್ಮ ಇವನ್ಗೆ ಅವ್ನ ದುಡ್ಡು ಕೊಡ್ತಾನೆ ಬ್ಯಾಂಕ್ ಇಂದ್ರೆ ಅದರ್ ದನ್ ದಟ್ ಐ ಕಾಂಟ್ ಪೇ ಐ ಡೋಂಟ್ ಹ್ಯಾ ಎನಿ ಅದರ್ ಸೋರ್ಸ್ ಐ ಡೋಂಟ್ ಹ್ಯಾವ್ ಅದರ್ ಮನಿ ಐ ಟು ಫ್ರಮ್ ದಿ ಬ್ಯಾಂಕ್ ಅಪರೂಪಕ್ಕೆ ನಾನು ಸದ್ಬ್ರಾಹ್ಮಣ ಅಂತ ಯಾರು ಒಂದ್ ನೂರು ರೂಪಾಯಿ ದಕ್ಷಿಣ ಇಟ್ಕೊಟ್ರೆ ಅದೊಂದು ಅಷ್ಟೇ ಹೇಳಿದ ಅರ್ಥ ಆಯ್ತಲ್ಲ ಬಿಟ್ಟರೆ ಬೇರೆ ದುಡ್ಡು ಇಲ್ಲ ಎವ್ರಿ ಥಿಂಗ್ ಆಫ್ ಎವರಿ ಎಕ್ಸ್ಪೆನ್ಸಸ್ ಆಫ್ ಮೈನ್ ಈಸ್ ರಿಫ್ಲೆಕ್ಟೆಡ್ ಐ ಲೆಟ್ ಟು ಪೇ ಸಮ್ ಪೀಪಲ್ ಬೈ ಕ್ಯಾಶ್ ಮೇಟ್ ಸರ್ವೆಂಟ್ಗೋ ಬಾರ್ಬರ್ಗೋ ಮತ್ತೊಬ್ಬರ್ಗೋ ಏನಾದ್ರು ಕೊಡ್ಬೇಕು ವಿಲ್ ಅಟ್ ಬಿಟ್ಬಿಟ್ರೆ ಇನ್ನೆಲ್ಲೂ ಕ್ಯಾಶ್ ಅಲ್ಲಿ ಇಲ್ಲ ನೋ ಕ್ಯಾಶ್ ಟ್ರಾನ್ಸಾಕ್ಷನ್ ಹೆಚ್ಚು ಕೈಯಲ್ಲಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀವಿ ಸಣ್ಣ ಕೊಟ್ಟು ಅವಾಗ ತಗೊಂಡಿದ್ದ ತಿಂಗಳಲ್ಲಿ ಪೂರ್ತಿ ಖರ್ಚಾಗಿಲ್ವೇರಿ ಆಮೇಲೆ ಧಾರವಾಡ ಕಾರವಾರ ಈ ಎಲ್ಲ ಊರುಗಳಲ್ಲಿ ಗವರ್ಮೆಂಟ್ ಕ್ವಾರ್ಟರ್ಸ್ ಇತ್ತು ಆಗ್ತಿರ್ಲಿಲ್ಲ ಯಾಕೆಂದ್ರೆ ಬಾಗ್ಲು ಬೀಗ ಹಾಕಕ್ಕೆ ಬರ್ತಿರ್ಲಿಲ್ಲ ಸರ್ಕಾರದ ಕ್ವಾರ್ಟರ್ಸ್ ಹಿಂಗ ಹಾಕಕ್ಕೆ ಆಗ್ತಿರ್ಲಿಲ್ಲ ನಮ್ಮ ಯಾರೋ ಪೊಲೀಸ್ನವರು ಇರ್ತಾರೆ ನೋಡಪ್ಪ ಓರ್ಟಿಂದ ಒಂದು ಕಂಪ್ಯೂಟರ್ ಆಮೇಲೆ ಒಂದು ಗಾಂಗಲ್ ಅಂತ ಕೂಡ ಹೋಗ್ತಾರೆ ಅದು ಮತ್ತೆ ಒಂದು ಸೀಲ್ ಇರುತ್ತೆ ನಮ್ದು ಪ್ರಿನ್ಸಿಪಲ್ ಜಡ್ಜ್ ಆಗಿತ್ತು ಅದು ರೌಂಡ್ ಸೀಲ್ ಅಂತ ಅವು ಅಲ್ಲಿ ಕೋರ್ಟ್ ಅಲ್ಲಿ ಟ್ರೆಸರಿ ಇರುತ್ತೆ ಒಂದು ಕೀ ಇಂಥವನ್ನ ಒಂದು ರೂಮ್ ಅಲ್ಲಿ ಇಟ್ಟು ಅದೊಂದು ಬೀಗ ಹಾಕಿ ಬರ್ತಾ ಇತ್ತು ಕೋರ್ಟ್ ಲ್ಯಾಪ್ಟಾಪ್ ಕೋರ್ಟ್ ಇದ್ದು ಆ ರೂಮ್ ಬಿಟ್ಬಿಟ್ರೆ ಮಿಕ್ಕಿದೆ ಅವರು ಇಟ್ಕೊಂಡ್ರು ಆನಂದವಾಗಿರೋ ಮೈ ಪರ್ಸನಲ್ ಎಫೆಕ್ಟ್ ಫ್ರಮ್ ಹಾವೇರಿ ಟು ಧಾರವಾಡ ಇಟ್ ವಾಸ್ ಓನ್ಲಿ ಒನ್ ಟಾಟಾ ಎಸ್ ಸಿ ದಟ್ ಶುಡ್ ಬಿ ದಿ ಇಪ್ಪತ್ತು ಲಕ್ಷ ಕೊಟ್ಟೆ ನೀವು ಅಂತ ಹೇಳಿದ್ರೆ ನೋಡಮ್ಮ ಅವೆಲ್ಲ ಕತೆ ಬೇಡ ಗೊತ್ತಾಯ್ತಲ್ಲ ನಿಮ್ಗೂ ಗೊತ್ತು ಅದ ಕೊಡ್ಬೇಕು ಅಂತ ಅದನ್ನ ನೀವು ಕೊಡಿ ಮ್ಯಾಟರ್ ಕ್ಲೋಸ್ ಆಗುತ್ತೆ ದಿಸ್ ನೈನ್ಟೀನ್ ಸಿಕ್ಸ್ ಐ ನೋ ಹೌ ದೀಸ್ ವುಡ್ ಹವ್ ಹ್ಯಾಪನ್ ಡೋಂಟ್ ಸೇ ಆಲ್ ದೋಸ್ ಸ್ಟೋರೀಸ್ ಅದರ್ವೈಸ್ ಐ ಅನ್ ಕನ್ಫರ್ಮ್ ದಿ ಕನ್ವಿ